ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ನಿರ್ಜಲ ಏಕಾದಶಿಯ ಶುಭಾಶಯಗಳು. ಯಾಕಂದರೆ ಎಲ್ಲ ಏಕಾದಶಿಗಳಿಗೂ ಅದರದ್ದೇ ಆದ ಮಹತ್ವವಿದೆ. ಆದರೆ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲೂ ಅತಿ ದೊಡ್ಡ ಪ್ರಾಮುಖ್ಯತೆಯನ್ನು ಮಹತ್ವವನ್ನು ಹೊಂದಿರೋದು ಈ ನಿರ್ಜಲ ಏಕಾದಶಿಯೇ. ಇದನ್ನು ಪಾಂಡವ ಏಕಾದಶಿ ಅಂತಲೂ ಕರೀತಾರೆ, ಹಾಗೆ ಭೀಮಸೇನ ಏಕಾದಶಿ ಅಂತಲೂ ಕರೀತಾರೆ ಸ್ನೇಹಿತರೆ. ಯಾಕೆ ಈ ನಿರ್ಜಲ ಏಕಾದಶಿಗೆ ಈ ರೀತಿ ಹೆಸರು ಬಂದಿದೆ ಅಂತೇಳಿ ಮುಂದೆ ತಿಳಿಸ್ತೀನಿ. ಎಲ್ಲ ಏಕಾದಶಿಗಳು ಅದರದ್ದೇ ಆದ ಮಹತ್ವವನ್ನು ಹೊಂದೇ ಹೊಂದಿದ್ದಾವೆ ಸ್ನೇಹಿತರೆ. ಆದರೆ ಈ ನಿರ್ಜಲ ಏಕಾದಶಿಯ ಮಹತ್ವವೇನೆಂದರೆ, ಈ ಏಕಾದಶಿಯನ್ನು ಸ್ವಲ್ಪವೂ ನೀರನ್ನು ಕುಡಿಯದೆ ಎರಡು ದಿನಗಳ ಕಾಲ ಆಚರಿಸುವ ಸಂದರ್ಭ ಈ ಏಕಾದಶಿಯಂದು ಬಂದಿದೆ ನಮಗೆ. ಹೋದ ವರ್ಷವೂ ಇದೇ ಥರ ಆಗಿತ್ತು, ಹಾಗೆ ಈ ವರ್ಷವೂ ಕೂಡ ಎರಡು ದಿನ ಏಕಾದಶಿ ಬಂದಿದೆ, ಸೋಮವಾರ ಮತ್ತು ಮಂಗಳವಾರ. ನಾವು ಬುಧವಾರ ನಾವು ಬುಧವಾರ ದ್ವಾದಶಿಯಂದು ಈ ವ್ರತವನ್ನು ಪೂರ್ಣಗೊಳಿಸಬೇಕಾಗತ್ತೆ. ಶುರು ಮಾಡೋದು ಸೋಮವಾರ ಸೂರ್ಯೋದಯ ನಂತರ ಶುರು ಮಾಡಬೇಕು, ಹಾಗೆ ಬುಧವಾರ ಸೂರ್ಯೋದಯ ಆಗುವುದಕ್ಕಿಂತ ಮುಂಚೆ ಮುಗಿಸ್ಬೇಕು. ಯಾಕೆ ಈ ರೀತಿ ಎರಡು ದಿನ ಏಕಾದಶಿಯ ಆಚರಣೆ ಬರುತ್ತೆ ಅಂದರೆ, ಏಕಾದಶಿ ಸೋಮವಾರ ಆಗಿದ್ದು ಮಂಗಳವಾರನೂ ಕೂಡ ಏಕಾದಶಿಯ ತಿಥಿ ಸೂರ್ಯೋದಯದ ನಂತರ ಬಿದ್ದಾಗ ಆ ದಿನವೂ ಕೂಡ ಏಕಾದಶಿಯನ್ನು ಆಚರಿಸುವ ಪದ್ಧತಿ ಇದೆ ಸ್ನೇಹಿತರೆ. ಹಾಗೆ ಇದನ್ನು ಅತಿರಿಕ್ತ ಹಾಗೂ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ದಿನ ದ್ವಾದಶಿಯ ದಿನ ಅಂತಲೂ ಕೂಡ ಈ ಏಕಾದಶಿಯನ್ನು ನಾವು ಆಚರಿಸ್ತೀವಿ. ಹಾಗಾಗಿ ಒಂದೊಂದು ಕ್ಯಾಲೆಂಡ್ರಲ್ಲಿ ಸೋಮವಾರ ಅಂತ ಬಂದಿದೆ, ಮಂಗಳವಾರ ಅಂತ ಬಂದಿದೆ. ಹಾಗಾಗಿ ಒಂದೇ ದಿನ ಆಚರಿಸ್ಬೇಕು ಅಂತ ಇಲ್ಲ, ಇದನ್ನು ಎರಡು ದಿನ ಕೂಡ ಆಚರಿಸ್ಬೇಕಾಗತ್ತೆ. ನಾವು ಸೋಮವಾರ ಆಚರಿಸಿದರೆ ಮಂಗಳವಾರ ಕೂಡ ಅದೇ ರೀತಿ ನೀರನ್ನು ಸ್ವಲ್ಪನೂ ಕುಡಿದೆ ನಾವು ಆಚರಿಸ್ಬೇಕಾಗತ್ತೆ. ಬುಧವಾರದ ದಿನ ಬೇಗನೆ ಎದ್ದು ಐದೂವರೆ ಒಳಗೆ ಪೂಜೆ ಮುಗಿಸಿ ನಂತರ ನಾವು ಏನಾದರೂ ಸ್ವೀಕರಿಸಬಹುದು ಸ್ನೇಹಿತರೆ. ಎರಡು ದಿನ ನೀರು ಕುಡಿದೆ ನಿರ್ಜಲವಾಗಿ ಮಾಡಬಹುದಾ, ಆಗತ್ತಾ ಅಂದರೆ ಖಂಡಿತ ಆಗತ್ತೆ. ಮನಸ್ಸಿಗಿಂತ ದೊಡ್ಡ ವಿಚಾರ ಯಾವುದೂ ಇಲ್ಲ. ನಾವು ಮಾಡುವ ಮನಸ್ಸನ್ನು ದೃಢಗೊಳಿಸಿ ಭಗವಂತನೆದುರಿಗೆ ಸಂಕಲ್ಪ ಮಾಡಿದರೆ ಅವರೇ ಅದನ್ನು ಮಾಡಿಸ್ಕೊಳ್ತಾರೆ ಸ್ನೇಹಿತರೆ. ಆ ನಂಬಿಕೆ ಮೊದಲು ನಮಗಿರಬೇಕು. ಬಾಣಂತಿಯರಾಗಿರ್ಬೋದು, ಇಲ್ಲ ವಯಸ್ಸಾದವರು, ಅನಾರೋಗ್ಯವಂತರು, ಪ್ರೆಗ್ನೆಂಟ್ ಇದ್ದವರು ಈ ವ್ರತದ ಆಚರಣೆಯನ್ನು ಮಾಡಬೇಡ್ರಿ. ಧ್ಯಾನವನ್ನು ಮಾಡಿಕೊಡ್ರಿ, ಪ್ರಾರ್ಥನೆಯನ್ನು ಮಾಡಿಕೊಡ್ರಿ, ಸಂಕಲ್ಪ ಮಾಡಿಕೊಡ್ರಿ. ಅದರಲ್ಲೂ ನಾವು ಮಾಡೇ ಮಾಡ್ತೀವಿ ಅನ್ನೋ ಆತ್ಮಸ್ಥೈರ್ಯ ನಿಮ್ಮಲ್ಲಿದೆ ಅಂದರೆ ಖಂಡಿತವಾಗಿಯೂ ಮಾಡಬಹುದು ಸ್ನೇಹಿತರೆ. ಆದರೆ ಪ್ರೆಗ್ನೆಂಟ್ ಇರೋರು ಸ್ವಲ್ಪ ಲಘು ಆಹಾರವನ್ನು ಏನಾದರೂ ತಗೊಂಡು, ಹಣ್ಣು, ಹಾಲು ಈ ರೀತಿಯ ಲಘು ಆಹಾರವನ್ನು ತಗೊಂಡು ಮಾಡಿರಿ ಸ್ನೇಹಿತರೆ. ನಮ್ಮೆಲ್ಲ ಸಮಸ್ಯೆಗಳ ಪರಿಹಾರಕ್ಕೆ, ಚಿಂತೆಗಳ ಪರಿಹಾರಕ್ಕೆ ನಾವು ಏನೇನೋ ಮಾಡ್ತೀವಲ್ವ. ಹಾಗಾಗಿ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಈ ನಿರ್ಜಲ ಏಕಾದಶಿಯ ವ್ರತವನ್ನು ನಾರಾಯಣನಿಗೋಸ್ಕರ ಶ್ರದ್ಧೆ ವಿಶ್ವಾಸವಿಟ್ಟು ಮಾಡ್ರಿ. ಆತ್ಮಸ್ಥೈರ್ಯದ ಮನೋಭಾವದಿಂದ, ಒಳ್ಳೆಯ ದೃಷ್ಟಿಕೋನದಿಂದ, ಸದೃಢ ಮನಸ್ಸಿನಿಂದ, ಭಕ್ತಿಯಿಂದ, ಭಾವದಿಂದ ಒಳ್ಳೆಯ ರೀತಿಯಲ್ಲಿ ನಾನು ಮಾಡೇ ಮಾಡ್ತೀನಿ ಅಂದರೆ ಖಂಡಿತ ನಿಮ್ಮಿಂದ ಆಗೇ ಆಗತ್ತೆ ಸ್ನೇಹಿತರೆ. ಮನಸ್ಸು ಮಾಡಬೇಕಷ್ಟೇ.
ಸ್ನೇಹಿತರೆ, ನಾವು ವರ್ಷದಲ್ಲಿ ಯಾವ ಏಕಾದಶಿಯನ್ನು ಮಾಡಿರೋದಿಲ್ಲ. ಎಲ್ಲ ಏಕಾದಶಿಗಳ ಫಲ ನಮಗೆ ಸಿಗಬೇಕು ಅಂದರೆ ಈ ಏಕಾದಶಿಯನ್ನು, ಈ ನಿರ್ಜಲ ಏಕಾದಶಿಯನ್ನು ಒಂದನ್ನು ಮಾಡಿದರೆ ಸಾಕು. ವರ್ಷದಲ್ಲಿ ಬರುವ ಇನ್ನುಳಿದ ಎಲ್ಲ ಏಕಾದಶಿಗಳನ್ನು ಮಾಡಿದ ಪುಣ್ಯ ನಮಗೆ ಸಿಗುತ್ತೆ ಸ್ನೇಹಿತರೆ. ಕೆಲಸ, ಒತ್ತಡ ಇದೇ ರೀತಿಯ ಕಾರಣಗಳನ್ನು ಕೊಡ್ತಾನೆ ಇರ್ತೀರ. ಅದ್ರ ಬದಲು ವರ್ಷದಲ್ಲಿ ನಿಮಗೆ ಯಾವ ಏಕಾದಶಿಯನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಈ ನಿರ್ಜಲ ಏಕಾದಶಿಯನ್ನು ಮನಸ್ಸಿಟ್ಟು ಶ್ರದ್ಧಾಪೂರ್ವಕವಾಗಿ ಭಗವಂತನಲ್ಲಿ ಸಮರ್ಪಣೆಯಾಗಿ ಮಾಡಿರಿ. ಖಂಡಿತವಾಗಿಯೂ ನಿಮ್ಮ ಎಲ್ಲ ದುಃಖಗಳಿಗೂ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ನಾವು ಸೋಮವಾರ ಮಂಗಳವಾರ ಯಾವುದೇ ಕಾರಣಕ್ಕೂ ತುಳಸಿಯನ್ನು ಕೊಯ್ಯೋ ಹಾಗಿಲ್ಲ. ಹಾಗಾಗಿ ಶನಿವಾರದ ದಿನವೇ ನಾವು ತುಳಸಿಯನ್ನು ಕೊಯ್ದಿಟ್ಕೊಳ್ಬೇಕಾಗಿರುತ್ತೆ. ಮಾರ್ಕೆಟಲ್ಲಿ ಸಿಗುತ್ತೆ, ನಾವೇನು ಕೊಯ್ಯೋದಿಲ್ಲ ಅಂದರೂ ಖಂಡಿತವಾಗಿ ತರಿಸ್ಕೊಳ್ಬಹುದು. ದ್ವಾದಶಿಯ ದಿನದಂದು ಕೂಡ ತುಳಸಿಯನ್ನು ಕೊಯ್ಬಾರ್ದು ಅನ್ನತ್ತೆ ಶಾಸ್ತ್ರ. ಯಾಕಂದರೆ ಯಾಕಂದರೆ ತುಳಸಿಯು ಕೂಡ ಈ ವ್ರತವನ್ನು, ಈ ಏಕಾದಶಿ ವ್ರತವನ್ನು ಆಚರಿಸ್ತಾಳೆ. ಹಾಗಾಗಿ ತುಳಸಿಯನ್ನು ಏಕಾದಶಿ ದ್ವಾದಶಿ ದಿನ ಕೊಯ್ಬಾರ್ದು ಸ್ನೇಹಿತರೆ. ತುಳಸಿ ಮಾತೆಯು ಕೂಡ ಏಕಾದಶಿ ವ್ರತವನ್ನು ಆಚರಿಸಿ ಆಯಾಸವಾಗಿರ್ತಾಳೆ. ಮಾರನೇ ದಿನ ತುಳಸಿಯನ್ನು ಕೊಯ್ಬಾರ್ದು ಅನ್ನತ್ತೆ ಶಾಸ್ತ್ರ. ಹಾಗಾಗಿ ಏಕಾದಶಿಯ ಒಂದು ದಿನ ಮೊದಲೇ ನಾವು ತುಳಸಿಯನ್ನು ಕೊಯ್ದು ಎತ್ತಿಟ್ಕೊಳ್ಬೇಕು ಸ್ನೇಹಿತರೆ. ಒಂದು ಹಸಿ ಬಟ್ಟೆ ಮಾಡಿ ತುಳಸಿಯನ್ನು ಚೆನ್ನಾಗಿ ತೊಳೆದು ಅದರಲ್ಲಿ ಎತ್ತಿಟ್ಕೊಳ್ಬೇಕು. ಅಕಸ್ಮಾತ್ರ ನಮಗೆ ತುಳಸಿ ಕೊಯ್ಯೋದು ಮರ್ತೋಯ್ತು, ತುಳಸಿ ನಮಗೆ ಸಿಗಲಿಲ್ಲ ಅನ್ನೋರು ಖಂಡಿತವಾಗಿಯೂ ತುಳಸಿ ಗಿಡದ ಬುಡದಲ್ಲಿ ಬಿದ್ದಿರುವ ಎಲೆಗಳನ್ನು, ಒಣಗಿರುವ ಎಲೆಗಳನ್ನು, ತುಳಸಿ ಕಡ್ಡಿಗಳನ್ನು ಆಯ್ದು ಅವನ್ನು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ತೊಳೆದು ಶುಭ್ರಗೊಳಿಸಿ ಇಟ್ಕೊಂಡು ಇವನ್ನ ಕೂಡ ಪೂಜೆಗೆ ಉಪಯೋಗಿಸ್ಕೊಳ್ಬಹುದು. ನಾವು ಸೋಮವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ನೀರು ಕುಡಿಯೋದನ್ನು ನಿಲ್ಲಿಸಬೇಕು ಸ್ನೇಹಿತರೆ. ಹಾಗೆ ಬುಧವಾರದ ಬೆಳಗ್ಗೆ ನಾವು ನೀರನ್ನು ಕುಡಿಬೇಕು. ಈ ರೀತಿಯಾಗಿ ಈ ವ್ರತದ ಆಚರಣೆ ಇರುತ್ತೆ. ಹಾಗೆ ವಯಸ್ಸಾದವರು ಈ ವ್ರತವನ್ನು ಆಚರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ ಅಂದರೆ ಸ್ವಲ್ಪ ಲಘು ಆಹಾರವನ್ನು ತಗೊಳ್ಬೋದು ಸ್ನೇಹಿತರೆ. ಆದರೆ ಆದಷ್ಟು ನಿರ್ಜಲವಾಗಿ, ಆದಷ್ಟು ಈ ಏಕಾದಶಿಯ ವ್ರತವನ್ನು ನಿರ್ಜಲವಾಗಿ ಆಚರಿಸೋದ್ರಿಂದ ಸಕಲ ಪಾಪಗಳು ನಾಶವಾಗ್ತವೆ, ವೈಕುಂಠ ಪ್ರಾಪ್ತವಾಗುತ್ತೆ, ನಾರಾಯಣನ ಸೇವೆ ಮಾಡುವ ಪುಣ್ಯ ನಮಗೆ ಲಭಿಸುತ್ತೆ ಅನ್ನತ್ತೆ ಶಾಸ್ತ್ರ ಸ್ನೇಹಿತರೆ. ಹಾಗಾಗಿ ಮಾಡೋಕ್ಕಾಗೋದೇ ಇಲ್ಲ ಅಂದರೆ ಆಗೋದೇ ಇಲ್ಲ, ನಮ್ಮಿಂದ ಆಗತ್ತೆ ಅಂತೇಳಿ ನಾವು ಸಂಕಲ್ಪ ಮಾಡಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಸಲ್ಲಿಸಿದರೆ ಮುಂದಿನ ಕೆಲಸವನ್ನು ಅವರೇ ನಮ್ಮಿಂದ ಮಾಡಿಸ್ಕೊಳ್ತಾರೆ ಸ್ನೇಹಿತರೆ. ಆ ಭಕ್ತಿ, ಆ ದೃಢವಾದ ನಿರ್ಧಾರ ನಮ್ಮಲ್ಲಿರಬೇಕಷ್ಟೇ. ನಮ್ಮ ಆತ್ಮಸ್ಥೈರ್ಯವನ್ನು ಬಿಂಬಿಸುತ್ತೆ. ಸ್ಥೈರ್ಯ ನಮ್ಮ ಮನಸ್ಸಿನ ಆಲೋಚನೆಯ ಬಲ ಎಷ್ಟಿದೆ ಅಂತ ಹೇಳಿ ನೋಡಲಿಕ್ಕೆ ನಮಗೆ ಪರಿಚಯ ಮಾಡಿಕೊಳ್ಳಲು ಇದೊಂದು ಅವಕಾಶ ಅಂತಲೇ ನಾವು ತಿಳ್ಕೊಬೇಕು ಸ್ನೇಹಿತರೆ. ನಾವೇನು, ನಮ್ಮ ಗಟ್ಟಿತನವೇನು, ನಾವು ಏನನ್ನಾದರೂ ಸಾಧಿಸಬಲ್ಲೆವು ಅಂತ ಹೇಳಿ ತಿಳ್ಕೊಳ್ಳಿಕ್ಕೂ ಕೂಡ ಇದೊಂದು ಅವಕಾಶ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಿರ್ಜಲವಾಗಿ ಆದಷ್ಟು ಈ ವ್ರತವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ರಿ. ಹಾಗೆ ಭಕ್ತಿ, ಒಳ್ಳೆಯ ಉದ್ದೇಶ, ಒಳ್ಳೆಯ ಗುರಿ, ಒಳ್ಳೆಯ ಮನೋಭಾವನೆಯಿಂದ ಭಗವಂತನ ನಾಮಸ್ಮರಣೆ ಮಾಡ್ತಾ ಮಾಡ್ರಿ ಸ್ನೇಹಿತರೆ. ಎಲ್ಲ ಏಕಾದಶಿಗೂ ಒಂದಲ್ಲ ಒಂದು ಕತೆ ಇದ್ದೇ ಇದೆ ಸ್ನೇಹಿತರೆ. ಹಾಗೆ ಈ ಏಕಾದಶಿಯ ವ್ರತವನ್ನು ಮಾಡಲಿಕ್ಕೆ ಪಾಂಡವರಿಗೆ ತಿಳಿಸಿದ್ದು ಕೃಷ್ಣನೇ ಸ್ನೇಹಿತರೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ತಿಳಿಸಿರುವಂತೆ ಈ ಏಕಾದಶಿಯ ಕತೆ ಕತೆ ಬಹಳ ಪುಣ್ಯದಾಯಕ ಹಾಗೂ ಫಲದಾಯಕವಾಗಿದೆ. ಈ ಕಥೆಯನ್ನು ಕೇಳಿದ್ರೂ ಸಾಕು, ಬಹಳ ಪುಣ್ಯ ಪ್ರಾಪ್ತವಾಗತ್ತೆ ಸ್ನೇಹಿತರೆ. ಒಂದು ಬಾರಿ ಪಾಂಡವರು ಪಿತಾಮಹರಾದಂಥ ವ್ಯಾಸರನ್ನ ಪಾಂಡವ ಪುತ್ರನಾದ ಭೀಮಸೇನನು, ಹೇ ಪಿತಾಮಹರೇ, ನಾನು ಸಾಧು ಸಂತರ ಮುಖವಾಣಿಯಿಂದ ಕೇಳಿರುವೆ, ಭಗವಂತನಾದ ಕೃಷ್ಣನನ್ನು ಪ್ರಸನ್ನಗೊಳಿಸಲು ಏಕಾದಶಿಯ ವ್ರತ ಮಾಡಬೇಕಂತೆ ಹಾಗೂ ಇದರಿಂದ ಸಕಲ ಪಾಪಗಳು ನಾಶವಾಗ್ತವಂತೆ. ಏಕಾದಶಿಯ ವ್ರತದ ಆಚರಣೆಯಿಂದ ನಾವು ವೈಕುಂಠವನ್ನು ಪ್ರವೇಶ ಮಾಡ್ತೀವಂತೆ. ಇದರಿಂದ ನಾರಾಯಣನ ಸೇವೆ ಮಾಡಲಿಕ್ಕೆ ನಮ್ಗೆ ಅವಕಾಶ ಸಿಗುತ್ತಂತೆ. ನನ್ನ ಅಣ್ಣನಾದ ಧರ್ಮರಾಜ ಹಾಗೂ ನನ್ನ ಪತ್ನಿಯಾದ ದ್ರೌಪದಿ ಹಾಗೂ ನನ್ನ ಅನುಜರು ಕೂಡ ಇದೇ ತರಹ ಏಕಾದಶಿಯ ವ್ರತದ ಆಚರಣೆ ಮಾಡು ಅಂತೇಳಿ ನನಗೆ ಪ್ರೇರಣೆ ಕೊಡ್ತಾ ಇದ್ದಾರೆ. ಆದರೆ ನನ್ನ ಜೀವನದ ಏಕಮಾತ್ರ ಕಷ್ಟವೆಂದರೆ ನಾನು ಏಕಾದಶಿಯ ವ್ರತದ ಪಾಲನೆ ಮಾಡಲು ಮಾಡಲು ಆಗ್ತಾ ಇಲ್ಲ. ನಾನು ಭಕ್ತಿ ಮಾಡ್ತೀನಿ, ನಾರಾಯಣನಲ್ಲಿ ನಿಷ್ಠಾಪೂರ್ವಕವಾಗಿ ಸೇವೆ ಮಾಡ್ತೀನಿ, ಅವನನ್ನು ಆರಾಧನೆ ಮಾಡ್ತೀನಿ. ಯಜ್ಞ ಹೋಮಕ್ಕಾಗಲಿ ಯಾವುದೇ ರೀತಿ ವಸ್ತುಗಳು ಬೇಕೋ ಅದನ್ನೆಲ್ಲ ನಾನು ಪೂರೈಕೆ ಕೂಡ ಮಾಡ್ತೀನಿ. ಹಾಗೆ ನಾನು ಆ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ತಂದುಕೊಡ್ತೀನಿ, ಅದಕ್ಕೆ ಯಾವ ರೀತಿ ಸಹಾಯ ಬೇಕೋ ಅದೇ ಬೇಕೋ ಅದೆಲ್ಲವನ್ನ ಮಾಡ್ತೀನಿ. ಹಾಗೆ ನಾರಾಯಣನ ನಾಮಸ್ಮರಣೆಯನ್ನು ಕೂಡ ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ನಿಷ್ಠೆಯಿಂದ ಮಾಡ್ತೀನಿ. ಆದರೆ ನನ್ನ ಜೀವನದ ಏಕಮಾತ್ರ ಕಷ್ಟವೆಂದರೆ ವೆಂದರೆ ನನಗೆ ಹಸುವನ್ನು ತಡೆದುಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾನು ವಾಯುಪುತ್ರ, ಹಸುವಿನಿಂದ ಇರಲು ಸಾಧ್ಯವೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅದರಲ್ಲೂ ತಿಂಗಳಿಗೆ ಎರಡು ಸಾರಿ ಬರುವ ಈ ಏಕಾದಶಿ ವ್ರತವನ್ನು ನನ್ನಿಂದ ಮಾಡಲು ಆಗ್ತಾನೇ ಇಲ್ಲ ಅಂತ ಹೇಳಿ ಭೀಮಸೇನ ಹೇಳ್ತಾನೆ ಸ್ನೇಹಿತರೆ. ಹಾಗೆ ಭಗವಂತನ ಸೇವೆಯನ್ನು ಮಾಡ್ತೀನಿ, ದಾನದಲ್ಲಿ ಎಲ್ಲವನ್ನ ಕೊಡ್ತೀನಿ, ಹಾಗೆ ಪ್ರತಿಯೊಂದು ಪೂಜಾ ವಿಧಿಯನ್ನು ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಪಾಲನೆ ಮಾಡ್ತೀನಿ. ಆದರೆ ನನ್ನಿಂದ ಉಪವಾಸ ಮಾಡಲು ಸಾಧ್ಯವಿಲ್ಲ ಅಂತ ಹೇಳಿ ಭೀಮ ಹೇಳ್ತಾನೆ ಸ್ನೇಹಿತರೆ. ನನ್ನ ಕುಟುಂಬದವರೆಲ್ಲರೂ ನನಗೆ ಈ ಏಕಾದಶಿಯ ವ್ರತವನ್ನು ಮಾಡಲು ಪ್ರೇರಣೆ ಮಾಡ್ತಾರೆ, ಆದರೆ ನನ್ನಿಂದ ಆಗ್ತಾ ಇಲ್ಲ. ಹೇ ಪಿತಾಮಹರೇ, ನನ್ನ ಕಲ್ಯಾಣಕ್ಕಾಗಿ ನನಗೆ ದಾರಿ ತೋರಿಸಿ, ಈ ಸಮಸ್ಯೆಗೆ ಪರಿಹಾರವೇನು? ಹಾಗೆ ನಾನು ಭಗವಂತನ ಭಕ್ತಿ ಹೇಗೆ ಮಾಡಲು ಸಾಧ್ಯ? ಇದರಿಂದ ನನ್ನ ಕುಟುಂಬದವರ ತರಹ ನಾನು ಕೂಡ ಏಕಾದಶಿಯ ವ್ರತವನ್ನು ಆಚರಿಸಲಿಕ್ಕೆ ಆಗ್ತಾ ಇಲ್ಲ, ಇದಕ್ಕೆ ಪರಿಹಾರವೇನು ಅಂತ ಹೇಳಿ ತಿಳಿಸ ವೇದವ್ಯಾಸರನ್ನ ಕೇಳ್ತಾನೆ. ಭೀಮನ ಮಾತನ್ನ ಕೇಳಿದ ಕರುಣೆ ತುಂಬಿದ ವೇದವ್ಯಾಸರು ಹೇಳ್ತಾರೆ, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಈ ನಿರ್ಜಲ ಏಕಾದಶಿಯ ವ್ರತವನ್ನು ಯಾರು ಭಕ್ತಿ ಶ್ರದ್ಧೆಯಿಂದ ನೀರನ್ನು ಕುಡಿಯದೆ ನಿರ್ಜಲವಾಗಿ ಮಾಡ್ತಾರೋ ಅವರು ವರ್ಷದಲ್ಲಿ ಬರುವ ಇನ್ನುಳಿದ ಯಾವ ಏಕಾದಶಿಯನ್ನು ಮಾಡದಿದ್ರೂ ಪರವಾಗಿಲ್ಲ ಅಂತ ಹೇಳಿ ಆ ವೇದವ್ಯಾಸರು ಭೀಮನಿಗೆ ಹೇಳ್ತಾರೆ. ವರ್ಷದಲ್ಲಿ ಮಾಡುವ ಎಲ್ಲ ಏಕಾದಶಿಗಳ ಫಲವನ್ನು ಈ ನಿರ್ಜಲ ಏಕಾದಶಿಯನ್ನು ಆಚರಿಸೋದ್ರಿಂದ ಎಲ್ಲ ಫಲವೂ ನಿಮಗೆ ಸಿಗುತ್ತೆ ಅಂತ ವೇದವ್ಯಾಸರು ಭೀಮನಿಗೆ ಹೇಳ್ತಾರೆ.
ಇದನ್ನು ಕೇಳಿ ಭೀಮನಿಗೆ ಸಮಾಧಾನ ಆಗತ್ತೆ. ಹೌದಾ, ಹಾಗಾದ್ರೆ ಈ ನಿರ್ಜಲ ಏಕಾದಶಿಯ ವ್ರತವನ್ನ ನಾನು ಭಕ್ತಿ ನಿಷ್ಠೆಯಿಂದ ನಿಷ್ಠೆಯಿಂದ ನಾರಾಯಣನಲ್ಲಿ ಸಂಕಲ್ಪ ಮಾಡಿ ಆಚರಿಸ್ತೀನಿ ಹಾಗಾದ್ರೆ ಅಂತ ಹೇಳಿ ಅವನು ಒಪ್ಕೊಳ್ತಾನೆ.
ಈ ಏಕಾದಶಿಯ ಆಚರಣೆಯಿಂದ ಈ ಜನ್ಮದಲ್ಲೇ ಆಗಲಿ ಮುಂದಿನ ಜನ್ಮದಲ್ಲೇ ಆಗಲಿ ಸುಖ ಶಾಂತಿ ಪ್ರಾಪ್ತವಾಗತ್ತೆ, ನಿನ್ನ ಪಾಪಗಳು ದೂರವಾಗ್ತವೆ, ವೈಕುಂಠ ಪ್ರಾಪ್ತವಾಗತ್ತೆ ಅಂತ ಹೇಳ್ತಾರೆ. ಹಾಗೆ ವೇದವ್ಯಾಸರು ಈ ವಿಚಾರವನ್ನು ಮುಂದುವರಿಸುತ್ತಾ ಕಲಿಯುಗದಲ್ಲಿ ನಾಲ್ಕು ಕಡೆ ಕೆಟ್ಟ ಕರ್ಮ ಅಂದರೆ ಸುಖ, ಪಾಪ, ಮೋಸ, ಮತ್ಸರ ಎನ್ನುವ ಮೋಹಕ್ಕೆ ಜನರು ಒಳಗಾಗಿ ಯಥೇಚ್ಛವಾಗಿ ಪಾಪ ಮಾಡ್ತಾ ಇದ್ದಾರೆ. ಇಂತಹ ಜನರು ಕೂಡ ತಮ್ಮ ಪಾಪ ವಿಮೋಚನೆಗಾಗಿ, ಪಾಪ ಪರಿಹಾರಕ್ಕಾಗಿ ಶ್ರದ್ಧೆ, ನಂಬಿಕೆ, ವಿಶ್ವಾಸ, ಭಕ್ತಿಯಿಂದ, ಶುದ್ಧ ಮನಸ್ಸಿನಿಂದ ಮನಸ್ಸಿನಿಂದ ನಾರಾಯಣನ ಸ್ಮರಣೆ ಮಾಡ್ತಾ ನಿರ್ಜಲ ಏಕಾದಶಿಯ ವ್ರತವನ್ನು ಆಚರಿಸಿದರೆ ಎಲ್ಲ ಪಾಪಗಳು ಕ್ಷಯಿಸ್ತವೆ, ದಹಿಸಿ ಹೋಗ್ತವೆ ಅಂತ ಹೇಳಿ ವೇದವ್ಯಾಸರು ಹೇಳ್ತಾರೆ. ಹೀಗೆ ಹೀಗೆ ದೃಢವಾದ ಮನಸ್ಸಿನಿಂದ ನಿಷ್ಕಲ್ಮಶಾಭಾವದಿಂದ ಭಗವಂತನಿಗೆ ಆಚರಿಸಿ ಹತ್ತಿರವಾಗ್ತಾರೆ ಜನ ಅಂತ ಕೂಡ ಹೇಳ್ತಾರೆ. ನಮ್ಮ ಎಲ್ಲ ಪಾಪಗಳನ್ನು ದಹಿಸಿಕೊಳ್ಳುವ ಅತ್ಯುತ್ತಮವಾದ ಮಾರ್ಗವೆಂದರೆ ಅದುವೇ ನಿರ್ಜಲ ಏಕಾದಶಿಯ ವ್ರತದ ಆಚರಣೆ ಅಂತ ವೇದವ್ಯಾಸರು ಭೀಮನಿಗೆ ಹೇಳ್ತಾರೆ. ಹೀಗೆ ಪಾಂಡವರು ವೇದವ್ಯಾಸರ ಮಾತನ್ನು ಆಲಿಸಿ ಎಲ್ಲ ಪಾಂಡವರು ನಿರ್ಜಲ ಏಕಾದಶಿಯ ವ್ರತವನ್ನು ಆಚರಿಸಲು ತೊಡಗಿಕೊಳ್ತಾರೆ. ಆದ್ದರಿಂದಲೇ ಈ ಏಕಾದಶಿಯನ್ನ ಪಾಂಡವ ನಿರ್ಜಲ ಏಕಾದಶಿ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಆಗ ಭೀಮನಿಗೆ ಏನು ಮಾಡಬೇಕು ಅಂತ ತೋಚೋದೇ ಇಲ್ಲ. ಆದರೂ ಕೂಡ ಅವನು ಬಲವಾದ ನಿರ್ಧಾರವನ್ನು ತಗೊಳ್ತಾನೆ. ನನ್ನಿಂದ ಸಾಧ್ಯ ಇದು, ನಾನು ಏನೆಲ್ಲ ಮಾಡಿದ್ದೀನಿ, ಈ ವ್ರತವನ್ನು ಕೂಡ ನಾನು ಆಚರಿಸೇ ಆಚರಿಸ್ತೀನಿ ಅಂತ ಹೇಳಿ ದೃಢ ಮನಸ್ಸಿನೊಂದಿಗೆ ನಾರಾಯಣನ ಎದುರಿಗೆ ನಿಂತು ಶರಣಾಗ್ತಾನೆ. ಶರಣಾಗಿ, ಹೇ ಶ್ರೀಮನ್ನಾರಾಯಣನೇ, ನಾನು ಸಂಕಲ್ಪಪೂರ್ವಕವಾಗಿ ವಿಧಿವಿಧಾನದೊಂದಿಗೆ ನಿನ್ನ ಸೇವೆ ಎಂದು ತಿಳಿದು ಈ ನಿರ್ಜಲ ಏಕಾದಶಿ ವ್ರತವನ್ನು ಮಾಡುವ ಮನಸ್ಸನ್ನು ಮಾಡಿದ್ದೀನಿ, ಸಂಕಲ್ಪವನ್ನು ಮಾಡ್ತಾ ಇದ್ದೀನಿ, ನೀನೇ ಅದನ್ನು ಮುಂದುವರಿಸಬೇಕು. ನಾನು ಸಂಕಲ್ಪವನ್ನು ಪರಿಪೂರ್ಣವಾಗಿ ನಿನ್ನೆದುರಿಗೆ ಮಾಡಿದ್ದೀನಿ, ನನ್ನ ಪ್ರಯತ್ನವಂತೂ ನಾನು ಮಾಡ್ತಾ ಇದ್ದೀನಿ, ನೀನು ಇನ್ನುಳಿದ ಕೆಲಸವನ್ನು ನೀನು ನನ್ನಿಂದ ಮಾಡಿಸ್ಬೇಕು, ಅಂತಹ ಮನೋಬಲವನ್ನು, ಆತ್ಮಸ್ಥೈರ್ಯವನ್ನು, ಶಕ್ತಿಯನ್ನು ನನಗೆ ನೀಡಬೇಕು ಅಂತೇಳಿ ಅಂತೇಳಿ ಭೀಮ ನಾರಾಯಣನಿಗೆ ಕೇಳ್ಕೊಳ್ತಾನೆ. ನಾರಾಯಣನ ಹತ್ರ ತನ್ನ ಸಂಕಲ್ಪವನ್ನು ಈ ರೀತಿಯಾಗಿ ಮಾಡ್ಕೊಳ್ತಾನೆ ಸ್ನೇಹಿತರೆ. ಹಾಗಾಗಿ ಈ ಏಕಾದಶಿಯನ್ನು ಏಕಾದಶಿಯನ್ನು ಭೀಮ ನಿರ್ಜಲ ಏಕಾದಶಿ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಅಂದರೆ ನಮ್ಮಿಂದ ಯಾವ ಕೆಲಸ ಅಸಾಧ್ಯ ಅಂತ ಹೇಳಿ ನಾವು ಸೋಲ್ತೀವೋ, ಅಂದರೆ ನಮ್ಮಿಂದ ಯಾವ ಕೆಲಸ ಆಗೋದಿಲ್ಲ, ಸಾಧ್ಯವಿಲ್ಲ ಅಂತ ಹೇಳಿ ನಾವು ಅಂದ್ಕೊಳ್ತೀವೋ ಅದನ್ನು ನಿಷ್ಠೆಯಿಂದ, ಸಂಕಲ್ಪಪೂರ್ವಕವಾಗಿ, ಒಳ್ಳೆಯ ದೃಷ್ಟಿಯನ್ನು ಹೊಂದಿ, ಭಾವಪೂರ್ವಕವಾಗಿ, ನಿಷ್ಕಲ್ಮಶ ಭಾವದೊಂದಿಗೆ ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡಿ ನಾವು ಆ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡಿದಾಗ ಅದು ಅದು ಎಂದಿಗೂ ಸೋಲನ್ನು ಕಾಣೋದಿಲ್ಲ. ಅದರಲ್ಲಿ ನಾವು ಜಯವನ್ನು ಗಳಿಸೇ ಗಳಿಸ್ತೀವಿ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ಆಗಿದೆ ಸ್ನೇಹಿತರೆ. ಹಾಗಾಗಿ ಕೆಲವರು ಕೇಳ್ಬೋದು, ನೀರನ್ನು ಎರಡು ದಿನ ಕುಡಿದಿದ್ರೆ ಏನೆಲ್ಲ ಸಮಸ್ಯೆ ಉಂಟಾಗುತ್ತಲ್ಲ ಅಂತ ಹೇಳಿ. ಸ್ನೇಹಿತರೆ, ನಾವು ಮಾಡ್ತಾ ಇರೋದು ಭಗವಂತನ ಸೇವೆ ಅಂತ ಹೇಳಿ ನಮ್ಮನ್ನೇ ನಾವು ಅವನಿಗೆ ಸಮರ್ಪಣೆ ಮಾಡಿಕೊಂಡು ಮಾಡ್ತಾ ಇರಬೇಕಾದ್ರೆ ನಮ್ಮಲ್ಲಿ ಯಾವುದೇ ರೀತಿ ಬಾಧೆಗಳು ಕಾಣೋದಿಲ್ಲ. ಯಾಕಂದರೆ ನಮ್ಮ ಸಂಪೂರ್ಣ ರಕ್ಷಣೆಯ ಭಾರ ಆ ನಾರಾಯಣ ತಗೊಂಡಿರ್ತಾನೆ. ಹಾಗಾಗಿ ಅಂತಹ ದೃಢವಾದ ಭಕ್ತಿಯಿಂದ ನಾವು ಸಮರ್ಪಣೆಯಾಗಿ ಮಾಡಿದಾಗ ಖಂಡಿತವಾಗಿಯೂ ಅದೇ ರೀತಿಯ ಫಲವನ್ನು ನಾವು ಭೋಗಿಸ್ತೀವಿ. ಇಲ್ಲಪ್ಪ, ನೀರು ಕುಡಿದೆ ಎರಡು ದಿನ ಏಕಾದಶಿ ವ್ರತವನ್ನು ಮಾಡಿದರೆ ಡಿಹೈಡ್ರೇಟ್ ಆಗುತ್ತೆ, ಹಾಗೆ ನೀರಿನ ಅಂಶ ಕಡಿಮೆ ಆಗುತ್ತೆ, ದೇಹಕ್ಕೆ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತವೆ ಅಂತೇಳಿ ನಾವು ಅಂದ್ಕೊಂಡ್ರೆ ಅದೇ ರೀತಿ ಸಮಸ್ಯೆಗಳು ನಮ್ಮನ್ನು ಕಾಡ್ತವೆ. ಯಾಕಂದರೆ ನಮ್ಮ ಮನಸ್ಸು ಏನನ್ನು ಬಯಸುತ್ತೋ ಅದೇ ಫಲದ ರೀತಿಯಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ನಿರ್ಜಲ ಏಕಾದಶಿಯಿಂದ ನೀರನ್ನು ಕುಡಿದೆ ಉಪವಾಸ ಮಾಡಿದರೆ ಮಾತ್ರ ಫಲ ಸಿಗುತ್ತೆ ಅಂತ ಏನಿಲ್ಲ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಭಕ್ತಿಯನ್ನು, ಭಾವವನ್ನು ಹೊಂದಬೇಕು, ಹಾಗೆ ದಾನವನ್ನು ಮಾಡಬೇಕು, ಹಾಗೆ ಒಳ್ಳೆಯ ಕರ್ಮಗಳನ್ನು ಎಸಗಬೇಕು ನಾವು.
ನಾವು ಈ ದಿನ ಯಾವೆಲ್ಲ ಪದಾರ್ಥಗಳನ್ನು ತ್ಯಜಿಸಿರ್ತೀವೋ, ನಾವು ಬಹುಮುಖ್ಯವಾಗಿ ಈ ನಿರ್ಜಲ ಏಕಾದಶಿಯ ವ್ರತದಂದು ನೀರನ್ನೇ ತೊರೆದಿರ್ತೀವಲ್ವ, ಆ ನೀರಿನ ದಾನವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಫಲದಾಯಕವಾದ ಪುಣ್ಯ ನಮಗೆ ಲಭಿಸುತ್ತೆ ಸ್ನೇಹಿತರೆ. ನೀರು ತುಂಬಿದ ಮಡಿಕೆಯನ್ನು ದಾನ ಮಾಡಿದರೂ ಶ್ರೇಷ್ಠ, ಇಲ್ಲ ನೀರನ್ನೇ ದಾನ ಮಾಡಿದರೂ ಅತ್ಯಂತ ಶ್ರೇಷ್ಠ ಸ್ನೇಹಿತರೆ. ಹಾಗೆ ಹಸುವಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು ನೀರಿನ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಪುಣ್ಯದ ಫಲವನ್ನು ತಂದುಕೊಡುತ್ತೆ. ಹಾಗೆ ಈ ಕತೆ ನಮಗೆ ನಿರ್ಜಲ ಏಕಾದಶಿ ವ್ರತದ ಮಹಿಮೆಯನ್ನು ತೋರಿಸುತ್ತೆ. ಹಾಗೆ ನಮಗೆ ನಮ್ಮ ಮನಸ್ಥಿತಿಗೆ ಯಾವೆಲ್ಲ ಲಾಭಗಳು ದೊರಕುತ್ತೆ ಅನ್ನೋದನ್ನು ಕೂಡ ಹೇಳ್ಕೊಡುತ್ತೆ. ಹಾಗೆ ನಮ್ಮ ಮನಸ್ಸಿನ ಸ್ಥಿರತೆ ಹಾಗೂ ಆತ್ಮವಿಶ್ವಾಸವನ್ನು ಕೂಡ ನಮಗೆ ಜಾಗೃತಗೊಳಿಸ್ಕೊಡುತ್ತೆ. ನಾವು ಇದನ್ನು ಮಾಡಬಲ್ಲೆವು, ನಮ್ಮಿಂದ ಎಲ್ಲವೂ ಸಾಧ್ಯ ಅನ್ನೋದನ್ನು ಕೂಡ ನಮಗೆ ಕಲಿಸುತ್ತೆ ಸ್ನೇಹಿತರೆ. ನಾವು ಯಾರಿಗೂ ಏನು ಕಡಿಮೆ ಇಲ್ಲ, ನಮ್ಮಲ್ಲೂ ಎಲ್ಲ ರೀತಿಯ ಅದ್ಭುತ ಶಕ್ತಿಗಳಿದೆ, ಅವನ್ನ ನಾವು ಜಾಗೃತಗೊಳಿಸ್ಕೊಳ್ಳುವ ಕ್ರಿಯೆಯನ್ನು ನಡೆಸಬೇಕಷ್ಟೇ ಅನ್ನೋ ಮನೋಭಾವನೆಯನ್ನು ನಮಗೆ ಮೂಡಿಸುತ್ತೆ. ಹಾಗಾಗಿ ಈ ದಿನ ನಿಮ್ಮ ಕೈಲಾದಷ್ಟು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಶ್ರೀಮನ್ನಾರಾಯಣನನ್ನು ಪೂಜಿಸಿ, ಭಜಿಸಿ, ಸ್ಮರಿಸಿ. ಹಾಗೆ ದಾನ ಧರ್ಮದ ಸೇವೆಯನ್ನು ಮಾಡಿ, ಸಹಾಯಕರ ಸೇವೆಯನ್ನು ಮಾಡಿರಿ. ಹಾಗೆ ಮನಸ್ಸಲ್ಲಿ ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯ ಉದ್ದೇಶವನ್ನು ಹೊಂದ್ರಿ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಡ್ರಿ. ಭಗವಂತನಿಗೆ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಂಡು ಈ ವ್ರತದ ಆಚರಣೆಯನ್ನು, ಈ ನಿರ್ಜಲ ಏಕಾದಶಿಯ ವ್ರತದ ಪರಿಪಾಲನೆಯನ್ನು ಮಾಡಿರಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.